ನೋಡಿ, ಹಾಯ್ ಫ್ರೆಂಡ್ಸ್, ಹೆಂಗಿದ್ದೀರಿ? ನೋಡಿ, ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ನನ್ನ ಮಗ ಹಾಲು ಬಿಸ್ಕೆಟ್ ತಿಂತಾ ಇದ್ದಾನೆ. ನನ್ನ ಮಗಳು ಸ್ಕೂಲಿಗೆ ರೆಡಿ ಆಗಿದ್ದಾಳೆ. ಫಸ್ಟ್ ಡೇ ಎಲ್ಲ ಸ್ಕೂಲ್ ಇವತ್ತು, ಸಾರಿ ಸಾರಿ ಸೆಕೆಂಡ್ ಡೇ ಸ್ಕೂಲಿಂದು. ನಾನು ಬೇಗನೆ ಸ್ನಾನ ಮಾಡಿದ್ದೀನಿ ಇವತ್ತು. ಸ್ನಾನ ಮಾಡಿ ಸ್ವಲ್ಪ ಕ್ರೀಮ್ ಹಚ್ಚಬೇಕಿತ್ತು ಫಸ್ಟು, ಮರೆತ್ಬಿಟ್ಟು ಪೌಡ್ರ್ ಡಬ್ಬಿ ತೊಗೊಂಡೆ. ಕ್ರೀಮ್ ಹಚ್ಚಿ ಮಾಯ್ಶ್ಚರೈಸರ್ ಹಚ್ಚಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಸ್ಕಿನ್ ಅಂತ ಅದಕ್ಕೆ ಮಾಯ್ಶ್ಚರೈಸರ್ ಹಚ್ತೀನಿ. ನೋಡಿ, ಈ ಥರ ಡೈಲಿ ಯಾವುದಾದ್ರೂ ಒಂದು ಕ್ರೀಮ್ ಹಚ್ತಾ ಹಚ್ತಾ ಇದ್ದರೆ ಸ್ಕಿನ್ ಚೆನ್ನಾಗಿರುತ್ತೆ ಆಫ್ಟರ್ 30. ಇಲ್ಲಾಂದರೆ ರಿಂಕಲ್ಸ್ ಬೀಳೋಕ್ಕೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ನೀವು ಯಾವ್ದು ಕ್ರೀಮ್ ಹಚ್ತೀರಾ ಹೇಳಿ. ಇಷ್ಟು ನಮ್ಮದು ಬೆಳಗಿಂದು. ಇವತ್ತು ತಿಂಡಿಗೆ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಅಕ್ಕಿ ರೊಟ್ಟಿ, ಅಕ್ಕಿ ಹಿಟ್ಟು 2 ಬಟ್ಲು ಅಕ್ಕಿ ಹಿಟ್ಟು, ಒಂದು ಅರ್ಧ ಬಟ್ಲಷ್ಟು ಮೈದಾ ಹಿಟ್ಟು ಹಾಕಿದ್ದೀನಿ. ಅಂದರೆ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ಬರೀ ಅಕ್ಕಿ ಹಿಟ್ಟಿಂದ ಮಾಡಿದರೆ ರಫ್ ಆಗುತ್ತೆ ಫ್ರೆಂಡ್ಸ್ ಅದು ಅಕ್ಕಿ ರೊಟ್ಟಿ. ನನ್ನ ಮೆಥಡ್ ಹೀಗೆ, ಬೇರೆಯವ್ರು ಹೆಂಗೆ ಮಾಡ್ತಾರೆ ನಂಗೆ ಗೊತ್ತಿಲ್ಲ. ಆಮೇಲೆ ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಜೀರಿಗೆ, ಹಿಟ್ಟಿಗೇನೆ ಅಜ್ವಾನ್ ಕಾಳು ಹಾಕ್ಕೋಬೇಕು, ಅಂದರೆ ಓಮ್ ಕಾಳು. ಇದಕ್ಕೆ ಉಪ್ಪು, ಅಂದರೆ ಹಸಿಮೆಣ್ಸಿನ್ಕಾಯಿ ಬೇಗ ಪೇಸ್ಟ್ ಆಗುತ್ತೆ ಅಂತ, ಬೇಗ ಸಣ್ಣ ಆಗುತ್ತೆ ಅಂಥೇಳಿ ಉಪ್ಪು ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡು ಅದನ್ನು ಹಿಟ್ಟಿಗೆ ಹಾಕ್ಕೊಂಡು ನಾದ್ಕೋಬೇಕು ಫ್ರೆಂಡ್ಸ್. ಜೀರಿಗೆ ಕೂಡ ಹಾಕಬೇಕು, ಘಮ ಇರುತ್ತೆ ನೋಡಿ. ಇದನ್ನು ಪೇಸ್ಟ್ ಮಾಡಿಕೊಂಡು ಈಗ ಇದು ಮೊದಲೇ ಹಾಕಿಟ್ಟಿದ್ದೇನಲ್ಲ ಹಿಟ್ಟು, ಅದನ್ನು ಅದಕ್ಕೆ ಹಾಕಿ ನೀರು ಹಾಕ್ಕೊಂಡು ನಾದ್ಕೋಬೇಕು. ಗಟ್ಟಿಯಾಗಿ ಈ ಥರ ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೋಬೇಕು ಫ್ರೆಂಡ್ಸ್. ಸ್ವಲ್ಪನೇ ನೀರು ಹಾಕ್ಕೊಂಡು ನಿಮ್ಗೆ ಹೆಂಗೆ ಯಾವ ಅಳತೆ ಬೇಕಂದರೆ ಆ ಅಳತೆ. ನಾನು ಎರಡು ಬಟ್ಲು ಅಕ್ಕಿ ಹಿಟ್ಟು, ಅರ್ಧ ಬಟ್ಲು ಮೈದಾ ಹಿಟ್ಟು ತೊಗೊಂಡಿದ್ದೆ ನಾನು. ನಿಮಗೆ ಹೇಗೆ ನಿಮ್ಮ ಫ್ಯಾಮ್ಲಿಗೆ ಎಷ್ಟಿದು ಒಂದು 5 ಜನಕ್ಕೆ 6 ಜನಕ್ಕೆ ಆಗುವಷ್ಟು ಆಗುತ್ತೆ ಇದು ಹಿಟ್ಟು. ಇದ್ರ ಜೊತೆ ನಾನು ಕೊಬ್ಬರಿ ಚಟ್ನಿ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಹಸಿ ಕೊಬ್ಬರಿ ಇರುತ್ತಲ್ಲ, ಅದನ್ನು ಹಸಿ ಕೊಬ್ಬರಿಯಿಂದ ಅದಕ್ಕೇನು ಬೇಕು ಎಲ್ಲ ಪುಟಾಣಿ, ಆಮೇಲೆ ಸ್ವಲ್ಪ ಶೇಂಗಾ ಹುರ್ಕೊಂಡು ಹಾಕ್ಕೊಂಡಿದ್ದೆ. ಟೇಸ್ಟಿ ಆಗುತ್ತೆ. ಸ್ವಲ್ಪ ಶೇಂಗಾ ಹುರ್ಕೊಂಡು ಹಾಕ್ಕೊಂಡ್ರೆ ಟೇಸ್ಟಿ ಆಗುತ್ತೆ ಚಟ್ನಿ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವೆಲ್ಲ ಹಾಕ್ಕೊಂಡು ಸಣ್ಣದಾಗಿ ಫುಲ್ಲು ಪೇಸ್ಟ್ ಮಾಡಿಕೊಂಡು, ನೈಸಾಗಿ ಪೇಸ್ಟ್ ಮಾಡಿಕೊಂಡು ಒಗ್ಗರಣೆ ಹಾಕಿಬಿಡ್ಬೇಕು ಅದಕ್ಕೊಂದು ಚಟ್ನಿಗೆ. ಸೊ ಇದ್ರ ಜೊತೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಆಯಿತು, ನಾದಿದ್ದಾಯ್ತು ಇವಾಗ. ಚಟ್ನಿ ಕೂಡ ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ ಬೇಗನೆ. ಮಾರ್ನಿಂಗ್ ಟಿಫಿನ್ ಇದು. ನನ್ನ ಮಗ ಈಗಲ್ಲ ಇನ್ನ ಇದರಲ್ಲೇ ಇದ್ದಾನೆ ನೋಡಿ. ಕ್ಯಾಮ್ರಾ ಕಡೆ ನೋಡು ಅಂದರೆ ನೋಡ್ತಾನೇ ಇಲ್ಲ.
ಪಲ್ಯಕ್ಕೆ ಬೆಂಡೆಕಾಯಿ ಪಲ್ಯ ಮಾಡಲ್ಲ, ಕ್ಯಾಪ್ಸಿಕಮ್ ಪಲ್ಯ ಮಾಡೋಣ ಅಂತ ಕ್ಯಾಪ್ಸಿಕಮ್ ಹುರಿತಾ ಇದ್ದೀನಿ. ಆ ಕಡೆ ಈರುಳ್ಳಿನೂ ಕಟ್ ಮಾಡಿಕೊಂಡು ಇಟ್ಕೋತಾ ಇದ್ದೀನಿ. ಚಪಾತಿ ಲಂಚ್ ಬಾಕ್ಸ್ಗೆ ಚಪಾತಿ ಮತ್ತು ಕ್ಯಾಪ್ಸಿಕಮ್ ಪಲ್ಯ. ನೀವು ಹೆಂಗೆ ಮಾಡ್ತೀರಾ ಫ್ರೆಂಡ್ಸ್ ಕ್ಯಾಪ್ಸಿಕಮ್ ಪಲ್ಯ? ನಾವು ಬೇಳೆ ಹಾಕಿ ಮಾಡ್ತೀವಿ, ಇಲ್ಲ ಅಂದರೆ ಹಾಗೆ ಕೊಬ್ಬರಿ, ಹಸಿ ಕೊಬ್ಬರಿನ ಪೇಸ್ಟ್ ಮಾಡಿಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕಿ ಗ್ರೇವಿ ಥರನೂ ಮಾಡ್ಕೋತೀವಿ. ಅದು ತುಂಬ ಟೇಸ್ಟಿ ಆಗುತ್ತೆ. ನಿಮ್ಮ ಮನೇದು ಹೆಂಗೆ ಮಾಡ್ತೀರಾ ನೀವು ಹೇಳಿ. ಮತ್ತು ಆ ಕಡೆ ಪಲ್ಯ, ಈ ಕಡೆ ಅಕ್ಕಿ ರೊಟ್ಟಿ. ಈ ಥರ ಒಂದು ಪ್ಲಾಸ್ಟಿಕ್ ಶೀಟ್ ಇರುತ್ತಲ್ಲ, ಎಣ್ಣೆದು ಖಾಲಿ ಎಣ್ಣೆ ಪ್ಯಾಕೆಟ್ ಇರುತ್ತಲ್ಲ, ಅದ್ರ ಮೇಲೆ ಎಣ್ಣೆ ಹಾಕ್ಕೊಂಡು ನೀರು ಹಚ್ಚಬಾರ್ದು ಫ್ರೆಂಡ್ಸ್. ಇದಕ್ಕೆ ನೀರು ಹಚ್ಚಿದರೆ ಕೈಗೆ ಅಂಟ್ಕೊಳ್ಳುತ್ತೆ, ಹಾಕಕ್ಕೆ ಬರೋಂಗಿಲ್ಲ ಹೆಂಚಿನ ಮೇಲೆ. ಹೆಂಚು ಚೆನ್ನಾಗಿ ಕಾದಿರಬೇಕು. ಇದು ಮಾಮೂಲಿ ಚಪಾತಿ ಹಂಚಾದರೂ ಆಗುತ್ತಾ, ಇಲ್ಲ ರೊಟ್ಟಿ ಹಂಚಾದರೂ ಆಗುತ್ತಾ, ಅದ್ರ ಮೇಲೆ ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿ ಲೈಟಾಗಿ ಮಸ್ತಿರುತ್ತೆ ಫ್ರೆಂಡ್ಸ್ ತಿಂದರೆ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಇದು. ಮೇನ್ಲಿ ನನ್ನ ಮಗನಿಗಂತೂ ತುಂಬ ಇಷ್ಟ. ಇದಕ್ಕೇನೆ ತಾಲಿಪಟ್ಟು ತಾಲಿಪಟ್ಟು ಅಂತಾನೆ, ಯಾಕಂದರೆ ಈರುಳ್ಳಿ ಹಾಕಿರಂಗಿಲ್ಲಲ್ಲ ಇದರಲ್ಲಿ. ತಾಲಿಪಟ್ಟಲ್ಲಿ ಈರುಳ್ಳಿ ಹಾಕಿರ್ತೀವಿ, ಮತ್ತು ಅದಕ್ಕೆ ನಾಲ್ಕೈದು ಥರ ಹಿಟ್ಟು ಸೇರಿಸಿ ಮಾಡಿರ್ತೀವಿ. ಇದನ್ನು ಹಿಂಗೆ ಹಿಂಗೆ ಬರುತ್ತೆ ನೋಡಿ. ಸ್ವಲ್ಪ ಎರಡೂ ಕಡೆ ಎಣ್ಣೆ ಹಚ್ಕೊಂಡು ಬೇಯಿಸ್ಕೊಂಡ್ರೆ ಟೇಸ್ಟಿಯಾಗಿರುತ್ತೆ. ನನ್ನ ಮಗಳು ಸ್ಕೂಲಿಗೆ ಹೋಗ್ತಾ ಇದ್ದಾಳೆ, ಬಾಯ್ ಮಾಡಿಬಿಟ್ಟು. ಇವಾಗ ಹೋದರೆ ಸಾಯಂಕಾಲನೇ ಬರೋದು. ಬಾಕ್ಸ್ ಕಟ್ಟಿ ಇನ್ನೂ ಎರಡು ಚಪಾತಿ ಉಳಿದಿತ್ತು, ಮಧ್ಯಾಹ್ನಕ್ಕೆ ಮಾಡಿದರೆ ಆಯ್ತು ಬಿಡು ಅಂತ ಬಿಟ್ಟಿದ್ದೀನಿ. ಆಯಿತು, ಮಧ್ಯಾಹ್ನ ಬೆಳಗಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಬಟ್ಟೆ ಪಾತ್ರೆ ಎಲ್ಲ ಆಯಿತು ಫ್ರೆಂಡ್ಸ್. ಚಪಾತಿನೂ ಅಡುಗೆ ಎಲ್ಲ ಮುಗೀತು. ಆಮೇಲೆ ನನ್ನ ಮಗನಿಗೆ ಬರೆಯೋಕ್ಕೆ ಕುಂದ್ರಿಸಿದ್ದೆ ನಾನು. ಒಂದು ಪೇಜ್ ಬರಿಬೇಕಂದ್ರೆ 4 ಪೇಜು ಹಾಳು ಮಾಡಿದ ನಾನು. ಅಕ್ಕಪಕ್ಕದ ಪೇಜ್ಗಳನ್ನೆಲ್ಲ ಗೀಚಿ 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 ಗಲೀಜು ಮಾಡಿಬಿಟ್ಟಿದ್ದ. ಅದನ್ನೇ ಅವನಿಗೆ ಹೇಳ್ತಾ ಇದ್ದೆ, ಹಂಗೆ ಮಾಡಬೇಡಪ್ಪ, ಹಂಗೆ ಮಾಡಬಾರ್ದು, ಕ್ಲೀನಾಗಿ ಇಟ್ಕೋಬೇಕು ಪೇಜ್ನ ಅಂತ. ಹ್ಞೂ ಅಮ್ಮ, ಹ್ಞೂ ಅಮ್ಮ, ಹ್ಞೂ ಅಮ್ಮ ಅಂತ ಇದ್ದಾನೆ. ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾನಲ್ಲ ಬರೆಯೋದಕ್ಕೆ ಪೆನ್ಸಿಲ್ಲು. ನಾನು ಹೇಳ್ತಾ ಇರ್ತೀನಿ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕಂತ. ತನಗೆ ಮನಸ್ಸು ಬಂದರೆ ಬರಿತಾನ, ಇಲ್ಲ ಅಂತಂದ್ರೆ ಅಮ್ಮ ನೀನೇ ಬರ್ಸು ಅಂತ ನನ್ನ ಕೈಲೇ ಕೊಡ್ತಾನೆ ಪೆನ್ಸಿಲ್ಲು. ನಾನೇ ಬರೆಸ್ಬೇಕು ಕೈ ಹಿಡಿದು. ಚಿಕ್ಕವನಲ್ಲ ಇನ್ನೂ, ಅದಕ್ಕೆ. ಬಟ್ ಇವಾಗಲೇ ಇನ್ನೂ ಸ್ಕೂಲಿಗೆ ಹಾಕಿಲ್ಲ, ಆದರೂ 1 to 100 numbers ಬರೀತಾನೆ, A to Zವರೆಗೂ alphabets ಬರೀತಾನೆ ಫ್ರೆಂಡ್ಸ್ ಅವನು. Okay friends, thanks for watching. ಮುಗಿಸ್ತಾ ಇದ್ದೀನಿ ವ್ಲಾಗ್ನ. ಸಬ್ಸ್ಕ್ರೈಬ್ ಮಾಡಿ.